ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರಗಳು. ನಾನು ಪರಶುರಾಮ್ ಬೆಟಗೇರಿ, ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ. ಕಂಡೆನಾ ಗೋವಿಂದನ ಶೀರ್ಷಿಕೆಯ ಎರಡನೆಯ ವಿಷಯ, ಪುಟ್ಟ ಕೃಷ್ಣನ ತಲೆಗೆ ಬೃಹತ್ ಕಿರೀಟ. ಕ್ಷೀರಸಾಗರದಲ್ಲಿನ ಶ್ವೇತದೀಪದಲ್ಲಿರುವ ವಾಸರೂಪಿಯ ರತ್ನ ಖಚಿತವಾದ ಕಿರೀಟ, ಬೃಹತ್ ಕಿರೀಟ ಸರಿಯಾಗಿ ಕುಳಿತಿತು. ಹೇಗೆ? ಆಶ್ಚರ್ಯ. ನೋಡುವ. ಕ್ಷೀರಸಾಗರದಲ್ಲಿನ ಶ್ವೇತದ್ವೀಪದ ತನ್ನ ಅರಮನೆಯಲ್ಲಿ ವಾಸುದೇವ ರೂಪಿಯು ರತ್ನಖಚಿತವಾದ ಕಿರೀಟವನ್ನು ಹಾಕಿಕೊಂಡು ಪವಡಿಸಿದ್ದನು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಬಲಿಚಕ್ರವರ್ತಿಯು ಆ ಒಂದು ಸುಂದರವಾದ ಕಿರೀಟವನ್ನು ನೋಡಿ ಮನಸ್ಸು ಗೊಂಡನು. ಅವನ ಮನಸ್ಸು ಸೂರೆಗೊಂಡಿತು. ಬಲಿಚಕ್ರವರ್ತಿಯು ಆ ಕಿರೀಟವನ್ನು ಅಪಹರಿಸಿಬಿಟ್ಟ. ಪರಮಾತ್ಮನ ಕಿರೀಟವನ್ನು ಅಪಹರಿಸಿಬಿಟ್ಟ. ವಿಚಿತ್ರ ವಿಶೇಷ. ಅದನ್ನು ಗರುಡದೇವನು ಸೂಕ್ಷ್ಮವಾಗಿ ನೋಡಿದ, ಅವನಿಗೆ ತಿಳಿಯಿತು. ತಿಳಿದ ತಕ್ಷಣ ಆ ಒಂದು ಕಿರೀಟದೊಂದಿಗೆ ಓಡಿ ಹೋಗುತ್ತಿದ್ದ ಬಲಿಚಕ್ರವರ್ತಿಯನ್ನ ಗರುಡನು ಬೆನ್ನತ್ತಿದ. ಬಲಿನೂ ಓಡಿದ. ಅವನಿಗೆ ಆಸೆ ಇತ್ತು ಕಿರೀಟವನ್ನು ಹೇಗಾದರೂ ಮಾಡಿ ತಗೊಂಡು ಹೋಗಬೇಕು ಅಂತ. ಬಲಿಯನ್ನು ಪಾತಾಳ ಲೋಕದವರೆಗೂ ಹುಡುಕಿ ಹುಡುಕಿ ಹೋಗಿ ಕೊನೆಗೆ ಪಾತಾಳ ಲೋಕದಲ್ಲಿ ಗರುಡನು ಬಲಿಯನ್ನು ಸೋಲಿಸಿ ಶ್ರೀಹರಿಯ ಆ ಒಂದು ಶ್ವೇತದೀಪದಲ್ಲಿ ಇರತಕ್ಕಂಥ ಶ್ರೀಹರಿಯ, ವಾಸುದೇವರೂಪಿಯ ಶ್ರೀಹರಿಯ ಕಿರೀಟವನ್ನು ಹಿಂದಕ್ಕೆ ಪಡೆದ. ಆ ಕಿರೀಟವನ್ನು ತೆಗೆದುಕೊಂಡು ಕ್ಷೀರಸಾಗರಕ್ಕೆ ಬರ್ತಾ ಇದ್ದ. ಬರುವಾಗ ಆ ಸಮಯದಲ್ಲಿ ಗರುಡ ಪ್ರವರ್ಷಣ ಶಿಖರದಲ್ಲಿ ಬಂದ. ಅಲ್ಲಿ ಬಂದಾಗ ಶ್ರೀಕೃಷ್ಣನ ನೋಡಿದ, ಶ್ರೀಕೃಷ್ಣನ ಕಂಡ. ನೋಡಿ ಆತನು ಶ್ರೀಹರಿ ಅವತಾರವೆಂದು ತಿಳಿದು ಆ ಕಿರೀಟವನ್ನು ಅವನ ತಲೆಯ ಮೇಲಿಟ್ಟ. ನೋಡಿ ವಿಶೇಷ, ಏನು ಆಶ್ಚರ್ಯ. ಆ ಬೃಹತ್ ಗಾತ್ರದ ಕಿರೀಟ, ಅದು ಎಷ್ಟು ಕಿರೀಟ, ಎಷ್ಟು ಬೃಹತ್ ಗಾತ್ರ ಅಂತಂದ್ರೆ 22,000 ಯೋಜನ. ಬಹಳ ವಿಶೇಷ, ಬಹಳ ದೊಡ್ಡದು. ನಮ್ಮ ಭರತ ವರ್ಷ, ಭರತಖಂಡನೇ 9,000 ಯೋಜನ ಅಂತೀವಿ. ಎಷ್ಟು ಅದಕ್ಕಿಂತ ಇದು ದೊಡ್ಡ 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 ಆದಂಥ ಕಿರೀಟ. ಮಾನವ ರೂಪದಲ್ಲಿ ಇರ್ತಕ್ಕಂಥ ಶ್ರೀಕೃಷ್ಣ, ಇನ್ನು ಪುಟ್ಟ ಕೃಷ್ಣ, ಅವನು ಕೃಷ್ಣ ಸಣ್ಣವನಿದ್ದ ಆ ಟೈಮ್ನಲ್ಲಿ ಅನ್ಕೊಳ್ಳಿ. ಶ್ರೀಕೃಷ್ಣನ ತಲೆಯ ಮೇಲೆ ಸರಿಯಾಗಿ ಕುಳಿತುಕೊಂಡಿತು. ಬಹಳ ಆಶ್ಚರ್ಯ. ಈ ವಿಚಾರಕ್ಕೆ ನಾವು ಏಕೆ ಮಹತ್ವ ಕೊಡಬೇಕು? ನೋಡಿ, ಶ್ವೇತದೀಪದಲ್ಲಿ ವಾಸುದೇವ ರೂಪಿಯು ಪವಡಿಸುವ ಮಂಚ 3 ಲಕ್ಷ ಯೋಜನ ಉದ್ದವಾಗಿದ್ದು 2.5 ಲಕ್ಷ ಯೋಜನ ಎತ್ತರವಾಗಿರುತ್ತದೆ. ಈ ವಾಸುದೇವ ಮೂರ್ತಿಯ ಪಾದ 36,000 ಯೋಜನ, ಸೊಂಟದವರೆಗೆ ಉದ್ದ 1 ಲಕ್ಷ ಯೋಜನ, ನಾಭಿಯವರೆಗೆ 18,000 ಯೋಜನ, ವಕ್ಷಸಹಿತ ಉದರ 52,000 ಯೋಜನ, ಮುಖ 22,000 ಯೋಜನ, ಕಿರೀಟ 22,000 ಯೋಜನ ವಿಸ್ತಾರ. ಅಷ್ಟು ಬೃಹತ್ತಾಗಿದೆ. ಒಟ್ಟು 2.5 ಲಕ್ಷ ಯೋಜನ ಹೆಬ್ಬೆರಳಿನಿಂದ ಕಿರೀಟದವರೆಗೆ ಇರತಕ್ಕಂಥ ಬೃಹತ್ ಮೂರ್ತಿ ನಮ್ಮ ಶ್ವೇತದ್ವೀಪದ ವಾಸುದೇವ ರೂಪಿ. ಇನ್ನು ಇಲ್ಲಿ ಕೃಷ್ಣ ಚಿಕ್ಕವನಲ್ವೇ, ಮನುಷ್ಯಾವತಾರದಲ್ಲಿ ಇದ್ದಾನೆ. ಕ್ಷೀರಸಾಗರದ ಶ್ವೇತದೀಪವು ಧಾಮತ್ರಯಗಳಲ್ಲಿ ಒಂದು, ತ್ರಿಧಾಮಗಳಲ್ಲಿ ಒಂದು. ಅಲ್ಲಿ ಮುಕ್ತರು ವಾಸಿಸುತ್ತಾರೆ. ಅಮುಕ್ತನಾದ ಬಲಿಯು ಅಲ್ಲಿಗೆ ಹೇಗೆ ಹೋದ ಅಂತ ಪ್ರಶ್ನೆ. ಶ್ರೀಹರಿಯ ಕಣ್ಣೆದುರಿಗೆ ಅದನ್ನು ಅಪಹರಿಸಲು ಹೇಗೆ ಸಾಧ್ಯವಾಯಿತು? ಶ್ರೀಹರಿಯು ಏಕೆ ಸುಮ್ಮನಿದ್ದ? ಅಲ್ಲಿದ್ದ ಇನ್ನಿತರ ದೇವತೆಗಳು ಕೂಡ ಹೇಗೆ ಸುಮ್ಮನಿದ್ದರು? ತ್ರಿಗುಣಜನ್ಯವಾದ ಕಾಮನೆಗಳು ಅಲ್ಲಿಯೂ ಬರುತ್ತವೆಯೇ? ಬಲಿಗೆ ಬಂತಲ್ಲ ಕಾಮನೆ, ಆತನ ಅಪಹರಣ ಮಾಡತಕ್ಕಂಥ ಕಾಮನೆ ಹೇಗೆ ಬಂತದು? ಇತ್ಯಾದಿ ಪ್ರಶ್ನೆಗಳು ಬರುವುದು ಸಹಜ. ಈ ಎಲ್ಲ ಸಂಶಯಗಳಿಗೆ ಮಹಾತ್ಮ ಎಂಬ ಗ್ರಂಥ ಸೂಕ್ತವಾದ ಪರಿಹಾರವನ್ನು ಕೊಡುತ್ತದೆ. ಶ್ರೀಹರಿಗೆ ಕ್ಷೀರಸಾಗರದಲ್ಲಿ ಅನೇಕ ವಾಸಸ್ಥಾನಗಳಿರುತ್ತವೆ, ಒಂದೇ ಇಲ್ಲ, ಅನೇಕಿವೆ. ಅವುಗಳಲ್ಲಿ ಕೆಲವರು ಮುಕ್ತರಿಗೆ ಮಾತ್ರ ಮೀಸಲಾಗಿದ್ದು ಅವುಗಳಲ್ಲಿ ಅಮುಕ್ತರಿಗೆ ಪ್ರವೇಶವಿಲ್ಲ. ಕೆಲವೊಂದು ಸ್ಥಾನಗಳಲ್ಲಿ ಕೇವಲ ಮುಕ್ತರ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ, ಅಮುಕ್ತರು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಕೆಲವು ಅಮುಕ್ತರಿಗೂ ಪ್ರವೇಶವಿರುವ ಸ್ಥಾನವಿರುತ್ತೆ. ಕೆಲವು ಸ್ಥಾನಗಳಲ್ಲಿ ಅಮುಕ್ತರು ಕೂಡ ಪ್ರವೇಶ ಮಾಡಬಹುದು. ಅಲ್ಲಿಗೆ ಬ್ರಹ್ಮಾದಿ ದೇವತೆಗಳು, ಯೋಗೀಂದ್ರರು, ಇನ್ನಿತರ ಜೀವನ್ಮುಕ್ತ ಭಕ್ತರು ಹೋಗಿ ದೇವನನ್ನು ಪೂಜಿಸುತ್ತಾರೆ, ದೇವನ ಜೊತೆಗೆ ಮಾತಾಡ್ತಾರೆ, ಅಲ್ಲಿ ದೇವತೆಗಳ ಜೊತೆಗೆ ಮಾತಾಡ್ತಾರೆ, ಅಲ್ಲಿ ಮುಕ್ತರ ಜೊತೆಗೆ ಮಾತಾಡ್ತಾರೆ. ಒಮ್ಮೆ ಅಂತಹ ಅಮುಕ್ತ ಸ್ಥಾನದಲ್ಲಿ ಬಲಿಚಕ್ರವರ್ತಿಯು ಬಂದಾಗ ಅವನಿಗೆ ಅಸುರಾವೇಶದಿಂದ ಈ ದುರ್ಬುದ್ಧಿ ಉಂಟಾಯಿತು. ಅಮುಕ್ತ ಸ್ಥಾನದಲ್ಲಿರತಕ್ಕಂಥ ವಾಸುದೇವ ರೂಪಿಯ ಕಿರೀಟವನ್ನು ಅಪಹರಣ ಮಾಡುವುದು. ಅದನ್ನು ಲೋಕಕ್ಕೆಲ್ಲ ತೋರಿಸುವ ಉದ್ದೇಶದಿಂದ ಪರಮಾತ್ಮನು ನಿದ್ದೆ ಬಂದವನಂತೆ ನಟನೆ ಮಾಡಿದ. ಇರಲಿ, ಅವನ ದುರ್ಬುದ್ಧಿ ಲೋಕಕ್ಕೆ ಗೊತ್ತಾಗಲಿ ಅಂತ ಹೇಳಿ ಬಲಿಚಕ್ರವರ್ತಿಯ ದುರ್ಬುದ್ಧಿಯನ್ನು ಲೋಕಕ್ಕೆ ತೋರಿಸಬೇಕು ಅಂತಕ್ಕಂಥ ವಿಚಾರದಿಂದ ಪರಮಾತ್ಮ ವಾಸುದೇವ ರೂಪಿ ನಿದ್ದೆ ಬಂದವನಂತೆ ನಟಿಸಿದ. ಆಗ ಬಲಿಯು ದುರ್ಬುದ್ಧಿಯಿಂದ ದೇವನ ಕಿರೀಟವನ್ನು ಅಪಹರಿಸಿದ. ಗರುಡನು ಅವನನ್ನು ಪರಾಭವಗೊಳಿಸಿ ಭರತವರ್ಷಕ್ಕಿಂತಲೂ 2.5 ಪಟ್ಟು ವಿಸ್ತಾರವಾದ ಕಿರೀಟವನ್ನು ಪಡೆದು ಗೋಮಂತ ಪರ್ವತದವರೆಗೆ ಬಂದಾಗ ಅಲ್ಲಿ ಮಾನವಾವತಾರಿಯಾದ ಶ್ರೀಕೃಷ್ಣನನ್ನು ಕಂಡು ಅವನ ತಲೆ ಮೇಲೆಯೇ ಕೂಡಿಸಿದ. ಆ ಕಿರೀಟ ಎಷ್ಟು ದೊಡ್ಡದಿದೆ ಅಂದರೆ ಭರತ ವರ್ಷಕ್ಕಿಂತ 2.5 ಪಟ್ಟು ದೊಡ್ಡದು ಅಂತ ಹೇಳ್ತಾರೆ. ಅವನ ತಲೆ ಮೇಲೆ ಕೂಡಿಸಿದ. ಮಾನವಾವತಾರ, ಮಾನವ 6 ಫುಟು 7 ಫುಟು 8 ಫುಟು ಇರ್ಬೋದು ಆ ಟೈಮ್ನಲ್ಲಿ ಪರಮಾತ್ಮ. ಅದು ಸರಿಯಾಗಿಯೇ ಕುಳಿತುಕೊಂಡಿತು. ಏನು ಆಶ್ಚರ್ಯ, ಅಷ್ಟು ವಿಸ್ತಾರವಾದಂತಹ ಆ ಕಿರೀಟವು ಈ ಕೃಷ್ಣನ ತಲೆ ಮೇಲೆ ಸರಿಯಾಗಿ ಕುಳಿತು. ಏನು ಆಶ್ಚರ್ಯ! ಹೌದು, ಅದು ವಾಸ್ತವವೇ. ಏಕೆಂದರೆ ಶ್ವೇತದ್ವೀಪದ ಪ್ರಭುವಿಗೂ ಭೂಮಿಯಲ್ಲಿ ಬಂದಿರುವ ಚಿದಾನಂದ ರೂಪದಿಂದ ಇರುವ ಮಾನವ ರೂಪಿಯಾಗಿರುವ ಅವತರಿಸುವ ಶ್ರೀಕೃಷ್ಣನಿಗೂ ಅಭೇದವೇ ಇರುತ್ತದೆ. ಹರಿಯ ರೂಪಗಳಿಗೆ ಅತ್ಯಂತ ಅಭೇದವೇ ಇರುತ್ತದೆ. ಆದ್ದರಿಂದ ಆ ಅತ್ಯಂತ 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 ದೊಡ್ಡ ಗಾತ್ರದ ಕಿರೀಟವು ನಮ್ಮ ಬಾಲಕೃಷ್ಣನ ಪುಟ್ಟದ ತಲೆ ಮೇಲೆ ಸರಿಯಾಗಿ ಕುಳಿತಿತು. ಪರಮಾತ್ಮನಿಗೆ ಮಾತ್ರ ಇದು ಸಾಧ್ಯ. ಇನ್ನೂ ಆಶ್ಚರ್ಯ, ಅತ್ತ ಶ್ವೇತದ್ವೀಪದ ಪ್ರಭುವಿನ ತಲೆಯ ಮೇಲೆ ಮತ್ತೆ ಅದೇ ಕಿರೀಟ ಬಂದಿತ್ತಂತೆ. ನೋಡಿ, ಅಲ್ಲಿಯೂ ಆ ಕಿರೀಟ ಇದೆ, ಇಲ್ಲಿಯೂ ಕಿರೀಟ ಇದೆ.
ಶ್ವೇತದ್ವೀಪದಲ್ಲಿ ದೇವನು ನಿದ್ರಿಸುವಂತೆ ನಟಿಸಿದಾಗ ಇನ್ನುಳಿದ ದೇವತೆಗಳು ಏನು ಮಾಡ್ತಿದ್ದರು ಎಂಬ ಪ್ರಶ್ನೆಗೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ದೇವತೆಗಳಿಗೂ ನಿದ್ರೆ ಮಾಡುವಂತೆ ದೇವನು ನಟಿಸಲು ಸೂಚಿಸಿದನಂತೆ. ಅಮುಕ್ತ ವೈಕುಂಠವು ಜೀವನ್ಮುಕ್ತರೇ ವಿಹರಿಸುವ ಸ್ಥಳವಾಗಿದ್ದು ಅಲ್ಲಿ ಪ್ರಾಕೃತಿಕ ಗುಣ ಸಂಬಂಧವಾದ ಅಚಾತುರ್ಯಗಳು ಜರುಗಲಾರವು. ಆದರೆ ಅಮುಕ್ತ ಸ್ಥಾನಗಳಲ್ಲಿ ಶ್ರೀಹರಿಯ ಇಚ್ಛೆಯಂತೆ ಒಮ್ಮೊಮ್ಮೆ ಕೆಲವು ಇಂತಹ ಘಟನೆಗಳು ಜರುಗುತ್ತವೆ. ಅಮುಕ್ತ ಸ್ಥಾನದಲ್ಲಿ ಒಮ್ಮೊಮ್ಮೆ ಪರಮಾತ್ಮನ ಇಚ್ಛಾನುಸಾರ ಕೆಲವೊಂದು ಘಟನೆಗಳು ಜರುಗುತ್ತವೆ. ಜಯ ವಿಜಯರಿಗೆ ಸನಕಾದಿಗಳು ಶಾಪವನ್ನು ಕೊಟ್ಟ ವಿಷಯವು ಇಂತಹ ಅಮುಕ್ತ ವೈಕುಂಠದಲ್ಲಿ ನಡೆದಿದೆ ಅಂತಕ್ಕಂಥ ವಿಚಾರವನ್ನು ನಾವು ನೆನಪಿಸಿಕೊಳ್ಳಬೇಕು. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಶ್ರೀಕೃಷ್ಣ ಪರಮಾತ್ಮ ಚಿದಾನಂದ ರೂಪಿ ವಾಸುದೇವನೇ ಶ್ರೀಕೃಷ್ಣ ಪರಮಾತ್ಮನಾಗಿದ್ದಾನೆ. 100ಕ್ಕೆ 100% ಆ ವಾಸುದೇವ ರೂಪಿ ಪರಮಾತ್ಮನೇ ಶ್ರೀಕೃಷ್ಣನು ಇಲ್ಲಿದ್ದಾನೆ. ಚಿದಾನಂದವಾದ ಶರೀರದಿಂದ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ. ಅಂತಹ ಚಿದಾನಂದ ಶರೀರದಿಂದ ಇರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ನಮಗೆ ಗೀತೆಯನ್ನು ಕೊಟ್ಟ. ಆ ಗೀತೆಯನ್ನು ನಾವು ಅಧ್ಯಯನಾದಿಗಳನ್ನು ಮಾಡಬೇಕು, ಗೀತೆಯಂತೆ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಪರಮಾತ್ಮನ ವಿಶೇಷವಾದಂತಹ ಜನ್ಮದಿನ ಕೃಷ್ಣಾಷ್ಟಮಿ. ಪರಮಾತ್ಮನನ್ನು ನಾವು ಎಲ್ಲ ಸದಾ ಕಾಲವೂ ಸ್ಮರಣೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಚಿದಾನಂದ ರೂಪಿಯ ಪರಮಾತ್ಮನಿಗೆ ಅನಂತಾನಂತ ನಮಸ್ಕಾರಗಳು. ಇದು ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಒಂದು ಪ್ರಯತ್ನ. ನಾವು ಕಳೆದ 25 ವರ್ಷಗಳಿಂದ ಹರಿದಾಸ ಸಾಹಿತ್ಯದಲ್ಲಿ ಸೇವೆಯನ್ನು ಸಲ್ಲಿಸುತ್ತಲಿದ್ದೇವೆ. ಬನ್ನಿ, ತಾವು ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸದಸ್ಯರಾಗಿರಿ, ಸಬ್ಸ್ಕ್ರೈಬ್ ಮಾಡಿರಿ, ತಮ್ಮವರನ್ನು, ತಮ್ಮ ಬಂಧುಗಳನ್ನು, ತಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡಲು ಹೇಳಿರಿ. ನಮಗೆ ಸಹಸ್ರಾರು ಸಾವಿರಾರು ಸಬ್ಸ್ಕ್ರೈಬರ್ಸು ಬೇಕಾಗಿದ್ದಾರೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ, ಹರೇ ಕೃಷ್ಣ.